ಹೆಂಗೆ ಬರುತ್ತಾ ಗೊತ್ತಿಲ್ಲ, ಟ್ರೈ ಮಾಡಕಂತೀವಿ. ನೋಡ್ರಿ, ಜ್ಯೋತಿ ಮೇಡಮ್ ಅವರು ರಂಗೋಲಿ ಪ್ರಿಪ್ರೇಷನ್ ಮಾಡ್ತಿದ್ದಾರೆ.
ಅಕ್ಕ, ಅದು ಮತ್ತೆ ಅಳಗ್ಸಾಕ್ ಇರ್ಲಿ.
ನಮ್ಮ ಮಕ್ಕಳದೇ ಲೇಟ್, ಅದ್ರಾಗ ಬೇರೆ ಇನ್ನೊಂದ್ ಸ್ವಲ್ಪ ಸೀರೆ. ನೋಡ್ರಿ, ಹಬ್ಬ ಫುಲ್ ಜೋರೈತಿ. ಅಣ್ಣಂದು ಈಗ ವೀರು ಅವರು ಪೂಜೆ ಮಾಡ್ತಾರೆ.
ನಂಗೆ ಹೋಳಿಗೆ ಅಂದ್ರೆ ಇಷ್ಟ.
ಮಹಾಲಕ್ಷ್ಮಿ ಮನೆಗೆ ಬಾ.
ನೋಡ್ರಿ, ಮಳೆ ಎಷ್ಟು ಮಳೆ ಬರಕಂತೈತಿ.
ಯಾರು ಶೂ ನೋಡಿ ಗಾಯ್ಸ್, ಇವಾಗ ಚಿಕ್ಕದಾಗಿ ಇಲ್ಲಿ ಹಾಲ್ನಾಗ ಇಡೋಣ ಅಂತೇಳಿ ಜಗಲಿ ಮುಂದೆ ಇಟ್ಟಿದ್ವಿ ಲಾಸ್ಟ್ ಟೈಮು. ಇವಾಗ ಹಾಲ್ನಾಗ ಇಡೋಣ ಅಂತೇಳಿ ಇಲ್ಲೇ ಪ್ರಿಪೇರ್ ಮಾಡಕಂತಾಳ್ರಿ ನಮ್ಮ ಸಾವಿತ್ರಿ. ಗೈಸ್, ಸಾವಿತ್ರಿ ನೋಡ್ರಿ ಏನೇನೋ ಮಾಡಕಂತಾಳ ಇಲ್ಲಿ. ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡ್ತೀವಿ. ಸೆಲೆಬ್ರೇಷನ್ ಅಲ್ಲ, ಲಕ್ಷ್ಮಿ ಇಡ್ತೀವಿ. ಅದು ಒಂದು ಸೆಲೆಬ್ರೇಷನ್ ಅಲ್ಲ.
ಅಕ್ಕ, ಅದು ಬಿಡು, ಇಲ್ಲೊಂದು ಪಿನ್ ತಂದ್ಕೊಡು.
ಇವಾಗ ನೋಡ್ರಿ, ಕೊಡಕ್ಕೇನ ಸೀರೆ ಪ್ರಿಪೇರ್ ಮಾಡಿ ಇಡಾಕಂತೀವಿ.
ಖುಷಿ ಇದೆ ಹೇಳಿ. 1, 2. ಸೋನಿಯಾ ಹಾಗೂ ಮನೀಷಾ ಬಿಟ್ರೆ ಯಾರಿಗೂ ಕೂಡ ಅವರವರ ಸ್ಥಾನ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ.
ಒಂದು ಯೂಟ್ಯೂಬ್ ಚಾನಲ್ನ್ಯಾಗ ನೋಡಿವಿ ನಾವು ಹೆಂಗೆ ಮಾಡೋದು ಅಂತ. ಓಕೆ, ಟ್ರೈ ಮಾಡಮ್ ಬರ್ರಿ, ಹೇಗೆ ಉಡಿಸ್ತೀವಿ ನೋಡಮ್ಮ.
ತೋರಿಸ್ತೀವಿ ಆಮೇಲೆ.
ನಮ್ಮ ಸಾವಿತ್ರಿ ಮೇಡಮ್ ಅವರು.
ಎಷ್ಟು ಜನಕ್ಕೆ ಇವರಿಬ್ಬರು ಪೊಸಿಷನ್ ಕರೆಕ್ಟ್?
ಗೈಸ್ ನೋಡ್ರಿ, ಸೇಮ್ ವಿಡಿಯೋದಲ್ಲಿ ಇರೋ ಥರನೇ ಮಾಡಿದ್ವಿ. ಹೆಂಗೆ ಬರುತ್ತಾ ಗೊತ್ತಿಲ್ಲ, ಟ್ರೈ ಮಾಡಕಂತೀವಿ. ಟ್ರೈ ಮಾಡಿ ತೋರಿಸ್ತಿರ್ತಾಳ್ರಿ. ರಂಗೋಲಿ ತೋರಿಸ್, ಚೆನ್ನಾಗಿ ಕಾಣಕತ್ತೈತಲ್ಲ, ಸಾಕು ಇಷ್ಟೇ ಹಾಕಿದ್ರೆ.
ನನಗ ಅಲ್ಲ.
ನೋಡ್ರಿ, ಜ್ಯೋತಿ ಮೇಡಮ್ ಅವರು ರಂಗೋಲಿ ಪ್ರಿಪ್ರೇಷನ್ ಮಾಡ್ತಿದ್ದಾರೆ.
ಅಕ್ಕ, ಅದು ಮತ್ತೆ ಅಳಗ್ಸಾಕ್ ಇರ್ಲಿಲ್ಲ.
ಹೌದು,
ಹಳದಿ ಕಲರ್ ಕೊಳ್ಳಿ.
ನಮ್ಮ ಮಮ್ಮಿ ಬಣ್ಣ ಕೊಡು, ಕಲರ್ ಕೊಡಕ್ ಬಣ್ಣ ಕೊಡ ಅಂದ್ರ ಇಡೀ ಏನು ಪರವಾಗಿಲ್ಲ.
ಹಂಗೆ ಹಾಕ್ಬೇಡ, ಹಿಂಗೆ ಹಿಂಗೆ ಹಾಕು. ಹ್ಞೂ
ಬಣ್ಣ ಕೊಡ್ತೀನಿ.
ಬಣ್ಣಾಡ ಬಣ್ಣ ಕೊಟ್ಟ.
ಏಯೋ ಹೌದಾ, ಅದಕ್ಕಂತ ಪುಡಿ ಪುಡಿ ಹಾಕ್ತಿ ನೋಡ್ರಿ ಗೈಸ್.
ಏ, ನನ್ಗಂಗ್ ಗೊತ್ತು ಅವ ಅಂತ ಬಿಟ್ಟಿ ನೀನ.
ಇದೇನೋ ಬಣ್ಣ ಆಡ ಬಣ್ಣ ಅಂತ ಈಕಿ ಬಣ್ಣ ಕೊಡಂದಳ ಅಂತ ಅವ್ನು ಕೊಟ್ಟಾಳ ನಮ್ಮ ಮಮ್ಮಿ.
ಹಳದಿ ಕಲರ್ ಕೊಳ್ಳೆ ಅದನ್ನ ಬಣ್ಣ.
ನಡೀತದ ಹಾಕ್.
ಇರ್ಲಿ ಬಣ್ಣ ಸಾಕು.
ಸ್ವಲ್ಪ ಚಂದ ಐತೆ ಹಳದಿ. ಕೊಳ್ಳ.
ಐತಿ ಅದು ಐತೆ.
ಜ್ಯೋತಿ ಮೇಡಮ್ ಅವರು ಹಾಕ್ತಿದ್ದಾರೆ. ಗೈಸ್ ನೋಡ್ರಿ, ಫೈನಲಿ ಜ್ಯೋತಿ ರಂಗೋಲಿ ಕಂಪ್ಲೀಟ್ ಆಗೈತಿ.
ಲೈಟ್ ಆರ್ಸ್ ಮಮ್ಮಿ.
ಲೈಟ್ ಆಫ್ ಮಾಡು ಮಮ್ಮಿ, ಹೆಂಗೆ ಕಾಣತ್ ನೋಡಮ್ಮ. ಹಿಂಗಾಗೈತೆ ನೋಡ್ರಿ, ಲೈಟ್ ಹಾಕಿದಾಗ ಚಂದ ಕಾಣಕಂತಿತ್ತು.
ಡೈರೆಕ್ಟ್ ಆಗಿ ನೀನ್ ಫೋನಾಗ ಏನ್ ನೀಟಾಗಿ ಕಾಣ್ತದೆ.
ಇದು ಮಾರ್ನಿಂಗ್ ಗೊತ್ತಾಗುತ್ತೆ ಗೈಸ್, ತೋರಿಸ್ತೀನಿ. ಮಾರ್ನಿಂಗ್ ಇರುತ್ತಾ ಇಲ್ಲ, ಈಗಲೇ ಕ್ಯಾಪ್ಚರ್ ಮಾಡ್ಕೆ ಅಂತ ಅನ್ಲರಿ.
ಮಾರ್ನಿಂಗ್ ಎಲ್ಲ ಶೈನಿಂಗ್ ಇರುತ್ತೆ.
ದೇವ್ ಈಗ ಕಾಣ್ತೈತೆ ನೋಡ್ರಿ. Wow nice, ಸ್ವಲ್ಪ ಬೆಳಕಿಗೆ ಬಂದಿ ನೀನು. ನೋಡ್ರಿ, ಇವಾಗ ಫುಲ್ ಟೈಮ್ ಆಗೈತಿ. ಇಷ್ಟು ಪ್ರಿಪ್ರೇಷನ್ ಫೋನ್ಯಾಗ ನೋಡಿ ಸ್ವಲ್ಪ ಲೈಟಾಗಿ ಏನೋ ಮಾಡಿದ್ದೀವಿ, ಗೊತ್ತಿಲ್ಲ.
ಪರವಾಗಿಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮೆಲ್ಲ ಟ್ರೈ ಮಾಡೀನಿ. ಓಕೆ, ಬೆಳಿಗ್ಗೆ ಲಕ್ಷ್ಮೀ ಪೂಜೆ ಇದೆ, ಹೇಗೆ ನಡೆಯುತ್ತಾ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರಿ. Hi, welcome back to my YouTube channel. ನೋಡ್ರಿ, ಇವಾಗ ಅವಾಗಲೇ ಪ್ರಿಪ್ರೇಷನ್, ನಿನ್ನೆ ನೈಟ್ ಲೇಟಾಗಿ ಮಕ್ಕೊಂಡ್ವಿ ಅಂತ ಬರೀ ಪ್ರಿಪ್ರೇಷನ್ ಮಾಡಿಲ್ಲ, ಬಟ್ ಆದ್ರೂ ಲೇಟಾಗಿ ಮಕ್ಕೊಂಡ್ವಿ. ನಾವು ಮಕ್ಕೊಳೋದೇ ಲೇಟ್, ಅದ್ರಾಗ ಬೇರೆ ಇನ್ನೂ ಸ್ವಲ್ಪ ಸೀರೆ ಗೀರೆ ಉಡ್ಸಿ ಅದು ಸ್ವಲ್ಪ ಇದು ಮಾಡೋಷ್ಟಿಗೆ ಲೇಟ್ ಆಗೇ ಬಿಡ್ತಿ. ಬೆಳಿಗ್ಗೆ ಎದ್ದು ಇವಾಗ ಸ್ನಾನ ಮಾಡಿದ್ವಿ, ನಾನು ಸಾವು ಮಮ್ಮಿ ಮಾಡಿದ್ವಿ. ಇವಾಗ ಸಾವಿತ್ರಿ ಅದಕ್ಕೇನೋ ಸೊಂಟದ ಪಟ್ಟಿ ಮತ್ತೆ ಸರ ಎಲ್ಲ ಹಾಕ್ತಿದ್ದಾಳ. ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಮತ್ತೆ ಇವತ್ತು ಲಕ್ಷ್ಮೀ ಪೂಜೆ ಹೇಗೆ ಮಾಡ್ತೀವಿ, ದೀಪಾವಳಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಗಾಯ್ಸ್ ನೋಡ್ರಿ, ಪ್ರಿಪ್ರೇಷನ್ ಸ್ಟಾರ್ಟ್. ಇದು ಸುಮ್ಮನೆ ಚೆನ್ನಾಗಿ ಕಾಣಲಿ ಅಂತ ಇಡಕಂತೀವಿ ಗಾಯ್ಸ್, ಇಡಲೇಬೇಕಂತೇನಿಲ್ಲ. ಇಲ್ಲಿ ಚೆಂಡು ಹೂವು ಹಿಂಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ನೋಡ್ಬೇಕು. ನಾವು ಅವಾಗ ನಾವು ಸ್ಕೂಲ್ ಹೋಗೋತ್ನಾಗ ಲಕ್ಷ್ಮಿ ಇಡ್ತಿದ್ರಲ್ಲ, ಯಾವಾಗ ಇವು ಮುಗಿತೈತಿ, ಇವ್ನ ಯಾವಾಗ ಹಣ್ಣು ತಿಂತೀವಿ ಅಂತ ಕಾಯ್ತಿದ್ವಿ. ಇಲ್ಲಾಂದ್ರೆ ಅಡ್ವಾನ್ಸ್ ಕಳು ಮಾಡ್ಕೊಂಡು ಇಟ್ಕೊಂತಿದ್ವಿ ನಾನು ರೇಷ್ಮಾ. ಹೌದು, ವಾವ್, ಚಿಟ್ ಚಿಟ್. ಹೌದು, ಅವಾಗಿಂದನೇ ತರ್ತಿತ್ತು ಇದನ್ನು. ನೋಡ್ರಿ, ಹಬ್ಬ ಫುಲ್ ಜೋರೈತಿ. ಅಣ್ಣಂದು ಈಗ ಎದ್ದನ. ಗೈಸ್ ನೋಡ್ರಿ, ವಾವ್, ಇಷ್ಟೊಂದು ದುಡ್ಡು ಇದೆ ಪೂಜೆ ಮಾಡಿದವ್ರಿಗೆ ತಗೋಬೇಕಾ? ನಮ್ಮ ಅಪ್ಪಾಜಿ ಇದ್ದು ರೀ ಶಾಪಿಂದ ಅದ ಅಂಗಡಿ, ಶಾಪಿಗೆ ಇನ್ವೆಸ್ಟ್ ಮಾಡೋದು ಅಂಗಡಿ.
ನಾವು ಅದನ್ನ ತಗೊಂಡು ಮಜ್ಜಾ.
ಅದ್ರ ಒಂದು ತಗೊಂಬಿಡ್ಬೇಕು, ಗೊತ್ತಾಗಲ್ಲ ಯಾರಿಗೂ.
ಏನನ್ನಲ್ರಿ ನಾವು.
ಗೈಸ್ ನೋಡ್ರಿ, ಪ್ರಿಪ್ರೇಷನ್ ಇನ್ನೂ ನಡೆಯಕಂತೈತಿ, ಮುಗಿತಾ ಇಲ್ಲ ಅವಾಗಿಂದನು. ದೇವ್ರಿಂದ ಮುಖ ಬ್ಯಾರೆ ತಂದೈತ್ರಿ ಈ ಸಲ.
ಫಸ್ಟಿಗೆ ತರ್ತಾನೆ ಇರ್ಲಿಲ್ಲ ನಮ್ಮ ಮನ್ಯಾಗ.
ನೀವು ಕ್ರಿಯೇಟ್ ಮಾಡಿರೇನ?
ಇಲ್ಲ, ಗೊತ್ತಿಲ್ಲ ನಂಗ, ನಂಗೆ ಗೊತ್ತಿಲ್ಲಲ್ಲ, ಅದೇನ್ ಹಂಗ ತರಬಾರ್ದಂತ. ಏನ ಮಮ್ಮಿ ಕೇಳಿಸಿ ಹಂಗಂತಾನಂತ, ನಾವ್ ಹಂಗ ತಂದ್ಬಿಟ್ಟಿದ್ವಲ್ಲ, ಹಂಗ ತಂದ್ರ ಗೊತ್ತಿರ್ಲಾರ್ದ ತಂದ್ರ ಏನಾಗಲ್ಲ.
ಅವ್ರ ಅಂತ ಏನ್ ಅವ್ರು ಮಕ ಅದು ಅಂತ ತರ್ತಾರಲ್ಲ, ಅದು ನಿತ್ಯ ಮಾಡಿಲ್ಲ ಅಂತ ಮನ್ಯಾಗ ದುರ್ಗಮ್ಮನ ಮಕ ಅಂತ
ಅಲ್ಲ, ಒಳ್ಳೇದಾಗೈತಲ್ಲ ಬಿಡು. ಫುಲ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀನಿ ಗೈಸ್, ಹಾಗೆ ವಿಡಿಯೋನ ನೋಡ್ತಾ ಇರ್ರಿ. ಗೈಸ್, ನಮ್ಮ ಅಪ್ಪಾಜಿ ಹಿಂಗೆ ಮಾಡಿರೋದನ್ನ ನೋಡಿಲ್ಲ, ತಡ್ರಿ ಅದ್ರ ರಿಯಾಕ್ಷನ್ ಕ್ಯಾಪ್ಚರ್ ಮಾಡಮ್ಮ. ಬಾ ಇಲ್ಲಿ ನೋಡಿ, ಫಸ್ಟ್ ನಿನ್ನ ನೋಡ್ಕೊಳಕ್ ಬಂದಿಲ್ಲ.
ಅಪ್ಪಾಜಿ ದುಡ್ಡು ಅಷ್ಟು. ಅಪ್ಪಾಜಿ ರೊಕ್ಕ ಯಾರು ಅಂತ ನೋಡಕಂತಾನ ಅತ್ತ. ನಿಂದೆ ಅಪ್ಪಾಜಿ. ಹೆಂಗಾಗೈತೆ ಅಪ್ಪಾಜಿ?
ಸೂಪರ್ ಸೂಪರ್ ಐತಿ.
ಹೌದಾ? ಇಷ್ಟ ಆಗ್ತಿಲ್ಲ ಅಪ್ಪಾಜಿ? ರೊಕ್ಕ ಬಿಡ್ರಿ, ಏನು ನೋಡಕಂತಿಲ್ಲ. ದೇವಿನ ನೋಡ್ ಸ್ವಲ್ಪ. ಹಾ, ದೇವಿನ ನೋಡ್ದೆ. ಇನ್ನ ಪೂಜೆ ಮಾಡಿಲ್ಲ ನೀ. ಫ್ರೆಂಡ್ಸ್, ಆತನ ಚಿಂತೆ ಏನು, ದುಡ್ಡು ಯಾರು ತಗೊಂಡಾರ ಅಂತ. ನಿಂದೆ ಅಪ್ಪಾಜಿ ಅಂಗಡಿ ರೊಕ್ಕ.
ನನ್ನ ದುಡ್ಡವು.
ನಿಂದಿದ್ರೆ ನಮ್ದಿದ್ದಂಗ.
ನಂದು.
ಗೈಸ್, ಇವಾಗ ಫೈನಲಿ ಎಲ್ಲ ರೆಡಿ ಮಾಡಿ ಇದ್ದೀವಿ. ಇವಾಗ ವೀರು ಅವರು ಪೂಜೆ ಮಾಡ್ತಾರೆ. ಜ್ಯೋತಿಯಲ್ಲಿ ಏನೋ ಮಾಡಕಂತಾಳೆ ಗೈಸ್, ಇಲ್ಲಾಂದ್ರೆ ಆಕಿ ಬರ್ತಿದ್ಲು. ಬರೀ ಹೇಗೆ ಪೂಜೆ ಮಾಡ್ತೀವಿ. ಮತ್ತು ಇವಾಗ ಸುಮ್ಮ ಹಿಂಗೆ ರೆಡಿ ಆಗಿದ್ದೀವಿ ರೀ. ಈವ್ನಿಂಗ್ ರೆಡಿಯಾಗಿ ಫೋಟೋಸ್ ವಿಡಿಯೋಸ್ ಮಾಡೋಣ ಅಂತೇಳಿ ಮಾತಾಡಿದ್ದೀವಿ. ಅವಾಗ ತೋರಿಸ್ತೀನಿ ತಡ್ರಿ ಹೆಂಗೆ ರೆಡಿ ಆಗಿರ್ತೀವಿ ಅಂತ. ಈಕಿ ನೋಡ್ರಿ, ರೆಡಿ ಆಗ್ಲಾರ್ದ ನ್ಯಾಚುರಲ್ ಬ್ಯೂಟಿ ಅಂತಾರೆ, ನ್ಯಾಚುರಲ್ ಆಗಿರ್ಬೇಕ ನಾನು ಅಂತೇಳಿ ಹಿಂಗೆ ಅದಳ್ರಿ.
ತಲೆನೂ ಬಾಚ್ಕೊಂಡಿಲ್ಲರಿ.
ತಲೆನೂ ಬಚ್ಕೊಂಡಿಲ್ಲ, ಅಷ್ಟು ನ್ಯಾಚುರಲ್ ನೋಡ್ರಿ ಹುಡುಗಿ.
ಈಕೆ ಮೇಕಪ್.
ಎಲ್ಲಿದೆ?
ಕೊರಿಯನ್ ಸ್ಕಿನ್ ರೀ ನಮ್ಮ.
ನೋಡು, ಮಮ್ಮಿ ನಾವು ಬೆಕ್ಕೊಂದು ಕಾಟ ಕೊಡಕಂತಿತ್ತು ಗೈಸ್. ಅಲ್ಲಿ ಲಕ್ಷ್ಮೀ ಪೂಜೆ ಕೆಳಗಡೆ ಹೋಗ್ಕೊಳಕಂತಿತ್ತು. ಅದಕ್ಕೋಸ್ಕರ ನಮ್ಮ ಬೆಕ್ಕನ ಆ ಕಡೆ ಹಾಕ್ ಬರ್ತಾರೆ. ಸ್ವಲ್ಪ ಪೂಜೆ ಮಾಡತ್ತಾನ ಅಷ್ಟೇ, ಮತ್ತೆ ಬೆಕ್ಕಿಗೆ ಟಾರ್ಚರ್ ಕೊಡ್ತೀವಿ ಅನ್ಕೋಬೇಡ್ರಿ, ಅದು ನಮಗೆ ಟಾರ್ಚರ್ ಕೊಡಕಂತಿದ್ದಿ. ಬನ್ನಿ ಗಾಯ್ಸ್, ಫೋಟೋ ಈ ಕಡೆ ಸೈಡಿಂದ ಬೇಷ್ ಬರ್ತಾವೆಲ್ಲ ಗೊತ್ತಿಲ್ಲ.
ಅದಕ್ಕೆ ಲೈಟ್ ಹೊಸ ತರ್ಸಿದ್, ಮತ್ತೆ ಸ್ವಲ್ಪ ಬ್ರೈಟ್ ಆಗೈತಿ ಇವಾಗ. ನಿನ್ನೆ ಭಾಳ ಕತ್ಲಾಗತ್ತಲ್ಲ.
ಓಕೆ, ಹಾಗೆ ವಿಡಿಯೋನ ನೋಡ್ತಾ ಇರಿ. ಮತ್ತೆ ಇವಾಗ ಸ್ವೀಟ್ ಮಾಡಕಂತೀವಿ ಅಲ್ಲ?
ಮತ್ತೆ ಇವತ್ತು
ನನಗಂತೂ ಫುಲ್ ಸೆಕೆ ಸೆಕೆ ಆಗೊಂದಿತ್ತು. ಹೌದು.
ಇವತ್ತು ಹೋಳಿಗೆ, ನಾಳೆನೂ ಹೋಳಿಗೆ.
ಇವಾಗ 3 ದಿನ ಹೋಳಿಗೆ.
ನಂಗೆ ಹೋಳಿಗೆ ಅಂದ್ರೆ ಇಷ್ಟ.
ಇಷ್ಟ ಅಲ್ಲ? ಹೋಳಿಗೆ ಬರ್ತದೆ. ನಮಗೂ ಇಷ್ಟ ಅಂದ್ರೆ ಅಷ್ಟಿಷ್ಟ ಅಷ್ಟಲ್ಲ, ಲೈಟಾಗಿ. ಓಕೆ, ಹಾಗೆ ನೋಡ್ತಾ ಇರಿ ಗೈಸ್. ನೋಡ್ರಿ ಗೈಸ್, ವೀರು ಪೂಜೆ ಮಾಡಕಂತಾನ. ನಮ್ಮ ವೀರು ಫುಲ್ ಹೊಸ ಬಟ್ಟೆ ಹಾಕ್ಕೊಂಡು ಫುಲ್ ಭಕ್ತಿಯಿಂದ ಪೂಜೆ ಮಾಡ್ತಿದ್ದಾನೆ ನೋಡ್ರಿ. ನೋಡ್ರಿ, ಫುಲ್ ಮಳೆ ಬರಕಂತಿತ್ತು ಹೊರಗಡೆ ಇವತ್ತು. ಅದು ಬೇರೆ ಹಬ್ಬದ ದಿನಾನೇ ಫುಲ್ ಮಳೆ ಬರಕಂತಿತ್ತು. ನಾವು ನೋಡಿದ್ರೆ ಚಂದ ರೆಡಿಯಾಗಿ ವಿಡಿಯೋ ಮಾಡ್ಬೇಕಂತ ಮಾಡಿದ್ವಿ, ಏನಾಗುತ್ತಾ ಗೊತ್ತಿಲ್ಲ ಗಾಯ್ಸ್. ಪೂಜೆ ಅಂತೂ ಕಂಪ್ಲೀಟ್ ಆಗ್ತಾ ಬಂತು, ಇನ್ನೇನಿಲ್ಲ, ಆಯಿತು. ಇವಾಗ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕಷ್ಟೇ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನಿಮ್ಮ ಲೈಫಲ್ಲಿ ಬೆಳಕು ಬರಲಿ.
ಗೈಸ್ ನೋಡ್ರಿ, ಫೈನಲ್ ಲುಕ್ ಹಿಂಗೈತಿ. ಬಾರಾಗೈತಲ್ಲ? ಫಾರ್ the first time ಇಷ್ಟು ಸ್ವಲ್ಪ ಗ್ರ್ಯಾಂಡಾಗಿ, ಅಂದ್ರೆ ಇಷ್ಟು ಚಂದ ರೆಡಿ ಮಾಡಿ ಮಾಡ್ಸಿರೋದು ಫಸ್ಟ್ ಟೈಮ್ ನನಗೆ ಅನ್ಸಿದ ಮಟ್ಟಿಗೆ.
ನಮ್ ಸಾವಿತ್ರಿ ಮಾಡ್ಯಾಳ್ರಿ.
ಓಯ್, ನಾನೇನು ಓದ್ನೇನ ಅಲ್ಲಿಂದ?
ಹೇಳಿ ಸುಮಿತ್ರಕ್ಕ.
ಸುಮಿತ್ರಾ ಸಾವಿತ್ರಿ ಮಾಡ್ಯಾಳ.
ಆಯ್ತಲ್ಲ.
ಮತ್ತೆ
ಏನು ಪ್ರತಿ ಸಲ ನಾವಲ್ಲಿ ನಮ್ ಜಗಲಿ ಕಡೆ ಮಾಡ್ತಿದ್ವಿ ರೀ. ನಮ್ದು ಜಗಲಿ ಭಾಳ ಸಣ್ಣದೈತಿ, ಹಂಗಾಗಿ ಅಲ್ಲಿ ಏನು ಇಡಕ್ಕೂ ಆಗ್ತಿರ್ಲಿಲ್ಲ. ನಮ್ಮಮ್ಮ ಅಲ್ಲೇ ಮಾಡಂಬಿಡ ಅಂತ ಆಕಿ ನಮ್ಮಮ್ಮಿ ಯಾವಾಗ ಒಂದ್ ಹಿಡ್ದಿರ್ತ ಅದ ರೀ.
ಕುಂಕುಮ ಸ್ವಲ್ಪ ಸಣ್ಣದು ಹಚ್ಬೇಕು, ಮುಖದ ತುಂಬ ಮಾಡಿ.
ನಮ್ಮಮ್ಮಿ ಹಂಗಾರಿ.
ಹಳೇದನ್ನ, ಹಳೇದು ಇದು ಇನ್ನೊಂದು ಇತ್ತಲ್ಲ, ಅದನ್ನೆಲ್ಲ ಹೆಂಗೆ ಮಾಡಿದೆ.
ನಮ್ಮಮ್ಮಿ ಏನಂದ?
Still continue the puja guys. ತೆಲಿಗೆ ಸುತ್ತಿಗೆ ಇರಾ?
ಈ ಹೊಸ ಪ್ಯಾಂಟ್ ಹಾಕೊಂಡ ನೋಡಿವ, ಶರ್ಟ್ ಹೊಸದನ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ರೀ, ಕಾಪಿರೈಟ್ ಬರುತ್ತಂತ ನಾನೇ ಸಾಂಗ್ ಆಡಕಂತಿದ್ದೆ ಗೈಸ್.
ನಿಂತು ಅತ್ತಾಗ ಬೆಳಗು. ಅತ್ತ ಹುಡುಗಿ ಕಾಯಿ ನಾವು ಪೂಜೆ ಮಾಡಿ.
<laughs> ಗೈಸ್, ನೀವು ತಗೊಂಬಿಡಿ. ಏ ಇದು ಬಿಡಿ, ನೀಟಾಗಿ ಎರಡು ಕೈಲಿ.
ಗಂಡುಟ್ಲಿ ಅಂತ ಫ್ರೆಂಡ್ಸ್.
ತಡಿ ತಡಿ.
ಅವರ ಕಡೆ ಹೋಗಿದಾರೆ ಫ್ರೆಂಡ್ಸ್, ಕರೀತಿದ್ದಾಳೆ ಇವಳು.
ನಾವಿನ್ನೂ ರೆಡಿ ಆಗಿಲ್ಲ ಗೈಸ್, ಈಗ ರೆಡಿ ಆಗ್ತೇವಿ. ಮಳೆ ಫುಲ್ ಬರಕಂತದ್ದು.
ನೋಡ್ರಿ ಮಳೆ, ಎಷ್ಟು ಮಳೆ ಬರಕಂತೈತಿ, ಜಗ್ಗಿ ಮಳೆ ಬರಕಂತೈತಿ. ಇದ್ರೊಳಗಿನ ಜಾಸ್ತಿ ಕಾಣ್ ನೋಡ್ರಿ ಜ್ಯೋತಿ ರಂಗೋಲಿ ಹೆಂಗ್ ಹೊಂಟೈತಿ. ಅಯ್ಯೋ ಶಿವನೇ, ಈಗ ಆಗ್ಬಾರ್ದಾಗಿತ್ತು, ನಾನ್ ನೋಡೇ ಇಲ್ಲ. ಹೆಂಗ್ ಹೊಂಟೈತಿ ನೋಡ್, ಕಲರ್ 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 ಏನೋ ಮಾಡ್ತಿದ್ದಾನೆ. ಒಂದ್ ಹಾಡ್ ಹಾಡ.
ಫ್ರೆಂಡ್ಸ್, ಮಳೆಯಲ್ಲೇ ಫುಲ್ ಪೂಜೆ ನಡೀತಾ ಇದೆ. ನಾವು ಪೂಜೆ ಮಾಡೋ ಟೈಮಿಗೆ ಮಳೆ ಬಂತು. ಮಳೆಗ ಪೂಜೆ ಮಾಡಿದ್ವಿ. ಸಹಿಸ್ಕೊಂಡ ಹಂಗ ಸಾಂಗ್ ಹಾಕಿದ್ವಿ ಗೈಸ್, ನಮ್ಗೆ ಆಡಕ್ ಬರಲ್ಲ ಅಂತೇಳಿ.
ನೋಡ್ರಿ ಗೈಸ್, ಪೂಜೆ ಮುಗೀತು.
ಈಕಿ ರೆಡಿ ಆಗ್ಲಾರ್ದ. ಗೈಸ್ ನೋಡ್ರಿ, ಈಕಿ ಬಂದಾಳ ಇವಾಗ ಲಾಸ್ಟಿಗೆ. ಎಲ್ಲರೂ ಸಿಂಪಲ್ ಆಗಿ ರೆಡಿ ಆಗಿದೀವಿ ಫ್ರೆಂಡ್ಸ್. ಆಮೇಲೆ ಈವ್ನಿಂಗ್ ರೆಡಿಯಾಗಿ ಫೋಟೋ ತಗೊಳಂಬ್ರಿ. ಈವ್ನಿಂಗ್ ಆಗಿದ್ರೆ ರೆಡಿ ಆಗ್ಬಿಡ್ತಿದ್ವಿ. ಇವಾಗ ಡೇ ಟೈಮ್ನಾಗ ಫ್ರೆಂಡ್ಸ್ ರೆಡಿ ಆಗಕ್ಕೆ ಇವಾಗ ಇಷ್ಟೆಲ್ಲ ಮಾಡಿ ಪ್ರಿಪೇರ್ ಮಾಡೋಕ್ಕೆ ಸಾಕಾಗಿತ್ತು. ರೆಡಿ ಆಗಕ್ಕೆ ಮೂಡ್ ಬರಲಿಲ್ಲ. ಹೌದು ರೀ. ಗೈಸ್ ನೋಡ್ರಿ, ಇವತ್ತು ಈವ್ನಿಂಗ್ ಸ್ನ್ಯಾಕ್ಸಿಗೆ ಎಷ್ಟು ವೆರೈಟಿ ಮಾಡಿದ್ದೀವಿ. ಇದು ಜ್ಯೋತಿ ಸಾವು ಮಾಡಿದಳ, ಇದು ರೇಷ್ಮಾ ಮಾಡಿದಳ, ಇದು ನಾ ತಿಂತಾ ಇದ್ದೀನಿ. ವಡೆನೂ ಇದೆ ಗೈಸ್, ನಾನು ಒಲೆ ತಿಂದೀನಿ ಈಗ ಎರಡು. ನೋಡ್ರಿ, ಇಲ್ಲೇ ದೇವ್ರ ಮುಂದೆ ಕುಂತ್ಕೊಂಡು ತಿಂತಾ ಇದ್ದೀವಿ.
ಕೈ ತೆಗಿತೇನೆ. ಕ್ರಿಶ್ ಇಲ್ಲಡ.
ಯಾರೋ ಶೂಟ್ ಮಾಡ್ಲಿಲ್ಲ ರೀ, ಕೊಬ್ಬೆಕ ಮಾಡಕಂತಾಳೆ ಇವಾಗ.
I I ಇಲ್ಲಿ ನೋಡು. ನೋಡಕ್ ಬರೋದ್ ನೋಡಕ್ಕೆ ಇಲ್ಲಿ ಸಾಧನೆ ನೋಡಕ್ ಬಂದಂಗ ಬರ್ತ ಅಲ್ಲಿ ನೋಡಿ, ಎಷ್ಟು ಇಂಟ್ರೆಸ್ಟಿಂಗ್ ನೋಡ.
ಗೈಸ್ ನೋಡ್ರಿ, ಇವಾಗ ಸಂಜೆ ಆಗೈತಿ. ಇವತ್ತಂದ್ರೂ ಫುಲ್ ಮಳೆ ಗೈಸ್. ಹಂಗೆ ಸುಮ್ಮ ಮನೆ ಮುಂದೆ ಅಷ್ಟೇ ದೀಪ ಹಚ್ಚಿ ಬಟ್ ನೋಡ್ರಿ, ಫುಲ್ ಕರೆಂಟ್ ಹೋಗಿತ್ತು, ಇವಾಗ ಬಂದೈತಿ. ಇನ್ನೂ ಮಳೆ ಹಾಗೆ ಹನಿ ಹನಿ ಇನ್ನೂ ಬರಾಕಂತೈತಿ. ಅದಕ್ಕೋಸ್ಕರ ಯಾವ ರೆಡಿ ಆಗಲಿಲ್ಲ, ವಿಡಿಯೋನೂ ಮಾಡಲಿಲ್ಲ. ನಾಳೆ ನೋಡಮ್ಮ ಅಂತೇಳಿ ಬಿಟ್ಟಿದ್ದೀವಿ ನೋಡ್ರಿ.